ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಜುಲೈ ತಿಂಗಳು ಕನ್ಯಾ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಜುಲೈ ತಿಂಗಳು ಕನ್ಯಾ ರಾಶಿಯವರಿಗೆ ನ್ಯಾಯಯುತವಾಗಿರುತ್ತೆ. ಶುಕ್ರ ಮತ್ತು ಸೂರ್ಯನ ಗ್ರಹ ತಿಂಗಳ ಆರಂಭದಿಂದ ನಿಮ್ಮ ಜನ್ಮ ಚಾರ್ಟ್ನ 10ನೇ ಮನೆಯಲ್ಲಿರುತ್ತೆ. ಹಾಗಾಗಿ ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡುವಂಥವರಿಗೆ ವಿಶೇಷವಾದಂತಹ ಅನುಕೂಲಕರವಾದಂತಹ ಫಲಿತಾಂಶ ಸಿಗತ್ತೆ. ನೋಡಿ, ನೀವೇನಾದರೂ ಕನ್ಯಾ ರಾಶಿಯವರು ಖಾಸಗಿ ಉದ್ಯೋಗವನ್ನ ಮಾಡ್ತಾ ಇದ್ರೆ ಉತ್ತಮವಾದಂತಹ ಕಠಿಣ ಕೆಲಸ ಮಾಡೋ ಮೂಲಕ ನೀವು ಸಾಕಷ್ಟು ಪ್ರಯೋಜನವನ್ನ ಪಡಿತೀರಾ. ಅಂದ್ರೆ ಕೆಲಸದಲ್ಲಿ ಬಡ್ತಿ ಸಿಗುವಂತಹ ಸಾಧ್ಯತೆಗಳು ಬಹಳಷ್ಟು ಹೆಚ್ಚಾಗಿದೆ. ನೀವು ಯಾವುದೇ ವ್ಯವಹಾರವನ್ನೇನಾದರೂ ಮಾಡ್ತಾ ಇದ್ರೆ 7ನೇ ಮನೆಯಲ್ಲಿ ನೋಡಲ್ ಪ್ಲಾನೆಟ್ ರಾಹು ಉಪಸ್ಥಿತಿ ನಿಮಗೆ ಒಳ್ಳೆಯ ಮತ್ತು ಕೆಟ್ಟ ಫಲಿತಾಂಶವನ್ನ ತರುತ್ತೆ. ಜುಲೈ ಮಾಸಿಕ ಜಾತಕ ನೀವು ನೋಡ್ತಾ ಇರೋದು ಜುಲೈ ತಿಂಗಳ ಭವಿಷ್ಯ. ವಿದ್ಯಾರ್ಥಿಗಳ ಬಗ್ಗೆ ಹೇಳೋದಾದ್ರೆ 5ನೇ ಮನೆಯ ಅಧಿಪತಿ ಶನಿ ಇಡೀ ತಿಂಗಳು 6ನೇ ಮನೆಯಲ್ಲಿರ್ತಾನೆ. ಶನಿ ಗ್ರಹ ಹಿಮ್ಮುಖ ಸ್ಥಾನದಲ್ಲಿ ಉಳಿತಾನೆ. ಇದರಿಂದಾಗಿ ನೀವು ಶಿಕ್ಷಣದಲ್ಲಿ ಸಕ್ರಿಯವಾಗಿ ಶ್ರಮಿಸ್ತೀರಾ. ನೀವು ಅಧ್ಯಯನಕ್ಕಾಗಿ ಏನಾದರೂ ವಿದ್ಯಾರ್ಥಿಗಳು ವಿದೇಶಕ್ಕೆ ಹೋಗೋದಕ್ಕೆ ಬಯಸ್ತಾ ಇದ್ರೆ ಕೆಲವೊಂದಷ್ಟು ತೊಂದರೆಗಳು ಎದುರಾಗುತ್ತೆ. ಅದರ ಹೊರತಾಗಿಯೂ ಕೂಡ ವಿದ್ಯಾರ್ಥಿಗಳು ವಿದೇಶಕ್ಕೆ ಹೋಗಿ ಅಲ್ಲಿ ಯಶಸ್ವಿ ಕೂಡ ಆಗ್ತೀರಾ. ಕೌಟುಂಬಿಕ ಜೀವನದ ಬಗ್ಗೆ ಮಾತನಾಡೋದಾದ್ರೆ ಬಹಳ ಅನುಕೂಲಕರವಾದಂತಹ ಫಲಿತಾಂಶವನ್ನ ತೋರಿಸ್ತಾ ಇದೆ. ಕೌಟುಂಬಿಕ ಜೀವನದಲ್ಲಿ ಯಾವುದೇ ರೀತಿಯ ಅಡೆತಡೆಗಳಾಗಲ್ಲ. ಇನ್ನು ಆರ್ಥಿಕ ಪರಿಸ್ಥಿತಿ ಹೆಂಗಿದೆ ಕನ್ಯಾ ರಾಶಿಯವರಿಗೆ ಹಣಕಾಸಿನಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಆರ್ಥಿಕ ಲಾಭ ಹೆಚ್ಚಾಗಿದೆ. ಜುಲೈ ತಿಂಗಳು ಕನ್ಯಾ ರಾಶಿಯವರಿಗೆ ಆರ್ಥಿಕ ಲಾಭ ಹೆಚ್ಚಾಗಿದೆ. ಒಳ್ಳೊಳ್ಳೆ ವ್ಯವಹಾರಗಳನ್ನ ಮಾಡ್ತೀರಾ, ಆ ವ್ಯವಹಾರದಲ್ಲಿ ಉತ್ತಮ ಪ್ರಗತಿ ಕೂಡ ಸಿಗತ್ತೆ. ದೂರ ಪ್ರಯಾಣಕ್ಕೋಸ್ಕರ ಹಣ ವ್ಯಯ ಆಗತ್ತೆ, ಆದರೂ ಪರವಾಗಿಲ್ಲ. ದೂರ ಪ್ರಯಾಣ ನಿಮ್ಮ ಮನಸ್ಸಿಗೆ ಖುಷಿ ಕೊಡೋದ್ರಿಂದ ಹಣ ವ್ಯರ್ಥ ಆದ್ರೂ ನೀವೇನು ಅದು ನಿಮ್ಮ ಮನಸ್ಸಿಗೆ ಬೇಜಾರಾಗಲ್ಲ. ದೂರ ಪ್ರಯಾಣ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಬೇಕು ಅಥವಾ ಫ್ಯಾಮಿಲಿ ಜೊತೆಗೆ ಟ್ರಿಪ್ ಹೋಗಬೇಕು ಅಂತ ಪ್ಲಾನ್ ಮಾಡಿರ್ತೀರ, ಅದಕ್ಕೊಂದಷ್ಟು ಹಣವನ್ನು ಕೂಡ ಕೂಡಿಟ್ಕೊಂಡಿರ್ತೀರ, ಆ ಹಣ ಖರ್ಚಾಗತ್ತೆ. ನಿಮ್ಮ ವ್ಯಾಪಾರಕ್ಕಾಗಿ ಹಣವನ್ನು ಗಳಿಸೋದಕ್ಕೆ ನೀವು ಕೆಲಸ ಮಾಡ್ತಿರ್ತೀರ, ಖಂಡಿತ ಅದು ಕೈಗೂಡುತ್ತೆ. ವ್ಯಾಪಾರ ವ್ಯವಹಾರಸ್ಥರಿಗೆ, ಕನ್ಯಾ ರಾಶಿಯ ವ್ಯವಹಾರಸ್ಥರಿಗೆ ಜುಲೈ ತಿಂಗಳು ಬಹಳಷ್ಟು ಚೆನ್ನಾಗಿದೆ. ಆರೋಗ್ಯದ ಬಗ್ಗೆ ಗಮನ ಹರಿಸಿ, ಯಾಕಂದರೆ ಬೇರೆ ಎಲ್ಲ ಕ್ಷೇತ್ರಗಳು ಕೂಡ ಚೆನ್ನಾಗಿದೆ, ಆದರೆ ಆರೋಗ್ಯ ಬಹಳಷ್ಟು ಒಳ್ಳೆಯದು. ಹಾಗಾಗಿ ತಿಂಗಳ ಮೊದಲಾರ್ಧ ಅಷ್ಟೊಂದು ಚೆನ್ನಾಗಿಲ್ಲ. ಹಾಗಾಗಿ ಗಾಯ, ಸಣ್ಣ ಪುಟ್ಟ ಅಪಘಾತಗಳು ಕೂಡ ಆಗಬಹುದು. ಹಾಗಾಗಿ ವಾಹನ ಚಲಾವಣೆ ಮಾಡಬೇಕಾದ್ರೆ ಕನ್ಯಾ ರಾಶಿಯವರು ಬಹಳಷ್ಟು ಹುಷಾರಾಗಿರೋದು ಒಳ್ಳೆಯದು. ಯಾವುದೇ ದೊಡ್ಡ ದೊಡ್ಡ ಅನಾರೋಗ್ಯ ಆ ರೀತಿಯ ಸಮಸ್ಯೆಗಳು ನಿಮಗೆ ಆಗಲ್ಲ. ಒಂದಷ್ಟು ಪರಿಹಾರಗಳನ್ನು ಹೇಳ್ತೀನಿ ಕನ್ಯಾ ರಾಶಿಯವರಿಗೆ. ಈ ಪರಿಹಾರ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಪ್ರತಿ ಬುಧವಾರ ಕನ್ಯಾ ರಾಶಿಯವರು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಪಠಿಸಿ. ನೋಡಿ, ನೀವು ಗೂಗಲ್ ಮಾಡಿದ್ರೆ ವಿಷ್ಣು ಸಹಸ್ರನಾಮ ಬರುತ್ತೆ, ಅಥವಾ ಯೂಟ್ಯೂಬಲ್ಲೂ ಕೂಡ ನೀವು ಸರ್ಚ್ ಮಾಡ್ಬೋದು. ಅದನ್ನು ಪಠಿಸೋಕ್ಕಾಗಲಿಲ್ಲ, ನಿಮ್ಗೆ ಓದೋಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಅದನ್ನು ಕೇಳಿಸ್ಕೊಳ್ಳಿ. ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಕೇಳಿಸ್ಕೊಳ್ಳಿ. ಅದು ಒಳ್ಳೆ ರೀತಿಯ ಪಾಸಿಟಿವ್ ಎನರ್ಜಿ ನಿಮಗೆ ಒಳ್ಳೇದಾಗುತ್ತೆ. ಓದೋಕೆ ಬರೋರಿದ್ರೆ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಿಸೋದ್ರಿಂದ, ಓದೋದ್ರಿಂದ ಖಂಡಿತ ಒಳ್ಳೇದಾಗತ್ತೆ. ಎಲ್ಲ ಕನ್ಯಾ ರಾಶಿಯವರಿಗೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.